ಹೋಗ್ಬೇಕಾಗುತ್ತೆ. ಇಲ್ಲಿ ನೋಡಿ, ಅದು ಬೇಡ ನನಗೆ ಕೋರ್ಟ್ ಇಂಜೆಕ್ಷನ್ ಅದು ಯಾವುದಕ್ಕೂ ನಾನು ಒಪ್ಪಲ್ಲ. ಕೋರ್ಟ್ ಇಂಜೆಕ್ಷನ್ ಏನು ಕೊಟ್ಟಾನೆ? ನೀವು ರೋಡ್ ಮಾಡ್ಬೇಕು ಹೇಳಿ ಕೊಟ್ಟಾನೆ ಎಲ್ಲಾದ್ರು?
ಇಲ್ಲ ಇಲ್ಲ ಸರ್.
ಮತ್ತೆ ನೀವು ಯಾಕೆ ಮಾಡಿದ್ರಿ? ನನಗೆ ಬೇಕಾಗಿದ್ದ ಅಷ್ಟೇ ಪ್ರಶ್ನೆ ಉತ್ತರ ಕೊಡು. ಕೃಷ್ಣಪ್ಪ, ಇವ್ರದ್ದು ಇಷ್ಟೇ ಏನು ಗೊತ್ತಾ, ಕೋರ್ಟ್ ಎಲ್ಲ ಅವ್ರು ರೋಡ್ ಮಾಡ್ಬೇಕು ಹೇಳಿ ಇಂಜೆಕ್ಷನ್ ಕೊಡಲಿಲ್ಲ.
ಹಾಂ ಸರ್,
ಯಥಾಸ್ಥಿತಿ ಇರ್ಬೇಕು ಇಂಜೆಕ್ಷನ್. ಅವ್ರು ಇವ್ರಿಗೆ ತೊಂದರೆ ಕೊಡಬಾರ್ದು ಹೇಳಿ ಅರ್ಥ ಇವರು ರೋಡ್ ಮಾಡ್ಬೇಕಂತ ಇಲ್ಲ.
ಅದೇ ಅದೇ ಮೊದಲೇ ಆಗಿತ್ತು. ಅವ್ರು ತೊಂದರೆ ಕೊಟ್ಟರೆ ಒಂದು ಕಂಪ್ಲೇಂಟ್ ಕೊಟ್ಟರು ಆಯಿತು.
ಇಲ್ಲಿ ಕ್ಲಿಯರ್ ಆಗಿ ಬರೋದಲ್ಲ ಕೋರ್ಟು.
ನೀವು ಅವ್ರು ತೊಂದರೆ ಕೊಡ್ತಾರಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ರೆ ನಮ್ಮಲ್ಲಿ ಬರ್ತಿದ್ವಿ, ಹೌದಾ? ಬಂದು ನೋಡ್ತಿದ್ವಿ.
39R reference ಕೊಟ್ಟಿದ್ದೆ ಕೋರ್ಟು.
ನೋಡಿ, ಅದು ಅವ್ರೇನಾದ್ರು ತೊಂದರೆ ಕೊಟ್ಟರೆ ನಾವು ನಿಮ್ಮ ಇದಕ್ಕೆ ಬಂದು ನಿಂತ್ಕೊಂಡು ರೋಡ್ ಮಾಡಿಸ್ಕೊಡ್ತಿದ್ವಲ್ಲ, ಕೋರ್ಟ್ ಆರ್ಡರ್ ಆದರೆ. ಮತ್ತೆ ಇಲ್ಲದೆ ನಾವು ಬರೀದೆ ಮಾಡ್ಸಕ್ಕೆ ಬರ್ತಿರ್ಲಿಲ್ಲ ಅಲ್ವಾ?
ಕರೆಕ್ಟ್, ಅವ್ನು 39R CrPC ಅಲ್ಲೇ ಕೊಟ್ಟಿದ್ದಾರೆ ಕೋರ್ಟು.
ನೀವೇನೇ ಈಗ ಇದು ಓವರ್ಲುಕ್ ಮಾಡಿದ್ರಿ ಅಂದರೆ ನಾವು ನಿಂತ್ಕೊಂಡಾಗ ಹೆಂಗೆ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಕೋರ್ಟಿಂದ ಆರ್ಡರ್ ಮಾಡ್ಕೊ ಬಂದಿದ್ರೆ ಮಾಡಿ ಕೊಡ್ತಿದ್ವು. ಅವ್ರು ಯಾಕೆ ತೊಂದರೆ ಕೊಡ್ತಿದ್ರು? ನಿಮ್ಗೆ ಎಲ್ಲಿ ರೋಡ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಆದೇಶ ಆಗಿರುತ್ತೋ ಅದಕ್ಕೆ ಅದ್ರ ಪ್ರಕಾರ ಇದು ನೀವು ಮಾಡಿರೋದು ಸರಿ ಅನ್ಸಲ್ಲ.
ಏನು ಪ್ರಜ್ಞಾವಂತ ನಾಗರಿಕರು ನೀವೆಲ್ಲ, ನಾವು ಬುದ್ಧಿ ಹೇಳ್ಬೇಕಾ ನಿಮಗೆ?
ಅವ್ರು ತೊಂದರೆ
ಹೌದಲ್ರಿ ಗುರು, ನಾವು
ನಾವು
ಕೊಟ್ಟಾರಂದ್ರೆ ಕಂಪ್ಲೇಂಟ್ ಕೊಡ್ರಿ.
ಪ್ರಜ್ಞೆ, ಇವ್ರು ನೀವು ಪ್ರಜ್ಞಾ.
2 ವರ್ಷದಿಂದ ಒದ್ದಾಡಿ ಸರ್,
ಹೌದೌದು,
ಇಲ್ಲಿ ನೋಡಿ,
ವಯಸ್ಸಾದವ್ರು ಇಬ್ಬರಿದ್ದಾರೆ
ಒದ್ದಾಡಿದ್ ನಿಜ, ನಾವು ಅದ್ರ ಬಗ್ಗೆ
ಇಲ್ಲಿ ನೋಡಿ, ಅದು
ನಮಗೆ.
ಒಪ್ತೀವಿ.
ಪ್ರಶ್ನೆ.
ಆ ರೋಡ್ ಓಡಾಡಂಗಿಲ್ಲ,
ಏನೇ ಸಮಸ್ಯೆ ಇದ್ರೂ ನಾವು ಇದೀವಿ, ಸಮಾಜ ಐತಿ
ನಾವು ಅಲ್ಲಿಂದ ಆಚೆ
ನೀವು ಕಂಪ್ಲೇಂಟ್
ಬಗೆಹರ್ಸಕ್ಕೆ.
ಓಡಾಡಬೇಕು ಕಾಲ್ದಾರಿ.
ಕೊಡ್ಲಿಲ್ಲಲ್ಲ, ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ?
ಅಲ್ಲ, ಇಲ್ಲಿ ನೋಡಿ ಭಟ್ರೆ, ನಿಮ್ಗೆ ಈಗಲೂ ಹೇಳ್ತಾ ಇದ್ದೇನೆ,
ನೀವು ಕಂಪ್ಲೇಂಟ್ ಕೊಡ್ಬೇಕಾಯ್ತಲ್ವಾ?
ಅಲ್ಲ ಸರ್, ಇಲ್ಲಿ ಕುಸ್ತು ಮನೆ ಕುಸಿತಾ ಇದೆ.
ನೀವು ಪ್ರಜ್ಞಾವಂತ ನಾಗರಿಕರು, ವಿದ್ಯಾವಂತರಿದ್ದೀರಿ.
ಯಾವುದೇ ಕಾರಣಕ್ಕೆ ಇದನ್ನ ಟಚ್ ಮಾಡಬಾರ್ದು ಅಂದ್ಯಾರೆ.
ಯಾವ್ದು
ಯಾವುದು
ಹಾಂ,
ವಿದ್ಯಾವಂತರಾಗಿ ಹೆಂಗೆ ಕೆಲಸ ಮಾಡ್ಬೇಕು ಅದನ್ನೇ
ಯಾವುದಕ್ಕೆ?
ಈ ದರೆನ್ ಟಚ್ ಮಾಡಬಾರ್ದು ಅಂದ್ಯಾರೆ.
ಮಾಡ್ಬೇಕಲ್ಲ. ಯಾರು ಇಲ್ಲದೆ ಹೋದಾಗ ಅಥವಾ ಇದು ಮಾಡಿದಾಗ
ಮನೆ ಕುಸಿತಾ ಇದೆ ಸರ್, ತೋಟ ಕುಸ್ತು 1
ಆಯ್ತು
ಸುಮ್ಮನೆ ಹಿಂಗೆ ಹಿಂಗೆ ಇಂಜೆಕ್ಷನ್
ಎಕರೆ ಹೋಗ್ಬಿಟ್ಟಿದೆ.
ಆಯ್ತು ಆಯ್ತು ಆಯ್ತು,
ಹೇಳ್ತೈತೆ, ನಾವು ಮಾಡ್ತೀವಿ, ನಾನೇ ಬಂದು ಮಾಡಿಸ್ಕೊಟ್ಟು ಹೋಗ್ತೀನಲ್ಲ.
ಈಗ ನಾಡ್ದು ಮಳೆಗಾಲದಲ್ಲಿ ಮನೆ ಕುಸಿದ್ರೆ ಏನು ಮಾಡೋಕ್ಕಾಗತ್ತೆ ಈಗ?
ಬೇಸಿಕ್ ಯಾಕಂದ್ರೆ ಗೊತ್ತು, ಕಾನ್ಸ್ಟಿಟ್ಯೂಷನ್ ರೈಟ್ಸಾಗೆ ಬದುಕು ಹಕ್ಕು ಇರೋ ಹಂಗೆ ದಾರಿ ಹಕ್ಕು ಕಾನ್ಸ್ಟಿಟ್ಯೂಷನ್ ರೈಟ್ಸು,
ದಾರಿನ ಹೋಗ್ತದೆ, ನೀರು ದಾರಿ
ಎಲ್ಲರೂ ನಿಮಗೂ ಇದೆ,
ನೀರಿ ದಾರಿ ಮನೆ ಇವು
ಬೆಳಕು ಬೆಳಕು
ಇಲ್ಲ
ಯಾರು ಕಟ್ಟಕ್ಕಾಗಲ್ಲ.
ಬೆಳಕು ಇವೆಲ್ಲ ಕಟ್ ಮಾಡಂಗಿಲ್ಲ,
ಅಂತ ಏನಿಲ್ಲ.
ಅದು ನಾವು ಇದ್ದೀವಲ್ಲ ಅದಕ್ಕೆ ಎನ್ಫೋರ್ಸ್ ಮಾಡೋಕೆ.
ಯಾರು ಮಾಡಂಗಿಲ್ಲ ಅದು.
ಮಾಡ್ಬಿಟ್ಟಿದ್ದಾರೆ ಸರ್. ಈಗ 3 ವರ್ಷದಿಂದ ಇದು ಮಾಡಿದಾರೆ, ಇವತ್ತಲ್ಲ ಸರ್ ಇದು
ಅಲ್ಲ ನೋಡಿ,
ಮಾಡಿದ್ರೆ ನೀವು ಒಂದು ಕಂಪ್ಲೇಂಟ್ ಕೊಡ್ಬೇಕಾಯ್ತಲ್ವಾ?
ರಿಯಾಕ್ಟ್
ಈಗ ಗ್ರಾಮ ಪಂಚಾಯತಿ ಕೊಟ್ಟಿದ್ದೀರಲ್ವಾ, ನಮ್ಮಲ್ಲಿ
ನೀನು ಉದ್ದಟ ಭಟ್ರೆ, ನಾನು ಈಗಲೂ ಹೇಳ್ತಾ ಇದ್ದೀನಿ
ಅಲ್ಲ, ಈಗ ತಹಸೀಲ್ದಾರ್ ನೋಟಿಸ್ ಕೊಟ್ಟಿದ್ರು, ಬರ್ತಿದ್ರು ಅವರು.
ಒಂದು ಕೊಟ್ಟಿದ್ರೆ ಬರ್ತಿದ್ವಲ್ಲ, ನಾವು ಬಂದು ನೋಡ್ತಿದ್ವಿ, ಗೊತ್ತಾಗ್ತಿತ್ತು ಇದು
ನೋಡಿ, ಉದ್ದಟತನ ಮಾಡಬಾರ್ದು, ಈಗಲೂ ಹೇಳ್ತಾ
ತಹಸೀಲ್ದಾರ್ ಸಹಿತ ನೋಟಿಸ್,
ಏನ್ ರಿಯಲ್ ಇದೆ.
ಇದ್ದೀನಿ.
ಅವ್ರು ತಪ್ಪಿದ್ರು ಅವರಿಗೂ ಹಾ
ಆಮೇಲೆ ಜಿಯೋಲಿಸ್ಟ್ನವರು ಇವರು ಮೈನಿಂಗ್ ಇದು ಅವರೆಲ್ಲ ಇದು ಮಾಡಿದ್ರು,
ಅವರೆಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆ ನೋಟಿಸ್ ನಾ ಹೇಳ್ದಲ್ಲ,
ಅವರು ನೋಟಿಸ್ ಕೊಟ್ಟಿದ್ದಾರೆ ಇವ್ರಿಗೆ.
ನೋಟಿಸ್ ಉಪಯೋಗ ಇಲ್ಲ.
ಕೋರ್ಟ್ ಇಂಜೆಕ್ಷನ್ ಕೊಟ್ಟ ಮೇಲೆ ಆ ಯಾವ ನೋಟಿಸಿಗೂ ಬಾಧ್ಯಸ್ಥಿಗೆನೆ ಬರೋದಿಲ್ಲ.
ನಿಮಗೆ ತೊಂದರೆ ಆಗ್ತಾರೆ ಅಂದ್ರೆ ಇಮಿಡಿಯೇಟ್ ಕೆಲಸ ಬಗೆಹರಿಸ್ಬೇಕು.
ಕೋರ್ಟ್ ಜನ ನ್ಯಾಯಾಲಯಗಳು ಸುಪ್ರೀಮು, ಅದ್ರ ಕೆಳಗಡೆ ನಾವೆಲ್ಲರೂ ರೆವಿನ್ಯೂ ಇರ್ಬೋದು, ಪೊಲೀಸ್ ಇರ್ಬೋದು, ಮೈನ್ಸ್ ಇರ್ಬೋದು, ಎಲ್ಲವೂ ಅದ್ರ ಅಧೀನವರೆಗೂ ಬರ್ತವೆ.
ನಿಮಗೆ ಓಡಾಡ್ಲಿಕ್ಕೆ ದಾರಿ ಬೇಕು.
ಹೌದು ಸರ್.
ನ್ಯಾಯಾಲಯದ ನೋಟಿಸು, ನ್ಯಾಯಾಲಯದ ಇಂಜೆಕ್ಷನ್ ಅನ್ನೋದು ಘನ ನ್ಯಾಯಾಲಯ ಏನೋದು ಪರಮ ಪವಿತ್ರ ಜಾಗ. ಅದು ಏನು ಕೊಟ್ಟಿರ್ತದೆ ಅದು ಕರ್ಕಾಗೆ ಈ ರೀತಿ ಆರ್ಡರ್ ಮಾಡಿದ್ದಾರೆ. 39R ಅಲ್ಲಿ ಮಾಡಿದ್ದಾರೆ ಅವರು CrPC ಇದರಲ್ಲಿ.
ಹ್ಞೂ ಸರ್.
ನೀವು ಎಲ್ಲದೂ ನಮ್ಮದೇ ಅಂತ ಹೇಳ್ತೀರಿ, ನಾಳೆ ಇದು ನಮ್ಮದೇ ಅಂತ ಹೇಳ್ತೀರಿ. ನೀವು ಬಲಾತ್ಕಾರ ಮಾಡಿದ ಅಫ್ಘಾನಿಸ್ತಾನ ಅಲ್ಲ, ಗೊತ್ತಾಯ್ತಾ? ಇದು ಪಾಕಿಸ್ತಾನ, ಇದು ಇಂಡಿಯಾದು.
ಹ್ಞೂ ಸರ್.
ಇಲ್ಲ, ಆ ರೀತಿ ನೀಡೋಕೆ ಶಕ್ಯನೂ ಇಲ್ಲ. ನಾನು ನಿನ್ನೆ ನಾನು ಕೇಸ FIR ಹಾಕೊಂಡು ಬಂದಿದ್ದರೆ ನಾನು ಒಂದ್ಸರಿ ವಾಸ್ತವ ನೋಡ್ತೀನಿ ಅಂತ ನೀನು ಯಾರು ಕೇಳಿದ್ರೆ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ, ವಾಸ್ತವ ರಿಯಾಲಿಟಿ ನೋಡ್ಬೇಕು ಹೇಳಿ.
ಅಲ್ಲ, ನೀವು
ತಲೆ ಐತೆ ಹೇಳಿ ಕೆಟ್ಟದಕ್ಕೆ ಉಪಯೋಗಿಸ್ಬೇಡಿ, ಊರು ಹಾಳು ಮಾಡೋದಕ್ಕೆ, ಮನೆತನ ಹಾಳು ಮಾಡೋದಕ್ಕೆ, ಸಮಾಜ ಹಾಳು ಮಾಡೋದಕ್ಕೆ ಬಳಸಬೇಡಿ. ನೀವು ಎಷ್ಟು ಬುದ್ಧಿವಂತರಾದ್ರೂ ನಮಗಿಂತ ಬುದ್ಧಿವಂತಿಕೆ ತೋರ್ಸೋಕ್ಕಾಗಲ್ಲ ನಿಮಗೆ.
3 ವರ್ಷದಿಂದ ಸರ್, ಈಗ ವಯಸ್ಸಾದವರು ಇದ್ದಾರೆ
ಅದು ಕಥೆನೇ ಬೇಡ,
ಬಿಡಿ, ಇಲ್ಲಿ ಆಯ್ತಾ ಈಗ ಬಿಡಿ,
ಅವರಿಗೆ.
ಬಿಡಿ
ಅದು
ಆಗ್ಲಿ ಈಗ
ಪ್ರಸನ್ನ ಅವರೇ, ಬಿಡಿ, ಅದನ್ನೇ
ಕಥೆನೇ ಬೇಡ. 3 ವರ್ಷದಿಂದ ಐತೆ, ನೀನು ನನಗೆ
ಕಾನೂನು ಪ್ರತಿ
ಹೇಳ್ಬೇಡ್ರಿ.
ಹೇಳಿದ್ಯಪ್ಪ,
ಈಗ ಪ್ರಶಾಂತ್
ನಾವು ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ
ಏಕವಚನದ ಮಾತಾಡೋಕೆ ಹಿಡಿತೀನಿ ಮತ್ತೆ
ಈಗ ಆಯ್ತು ಬಿಡಿ,
ಬರ್ತಿದ್ವಲ್ಲ, ನಿಮ್ಗೆ ತೊಂದರೆ ಆಗಿದ್ದಕ್ಕೆ
ನನಗೆ
ಈಗ
ನಾವು ಎನಿ ಟೈಮ್
ಹೇಳಿದ್ದೆ ನೀನು
ನೋಡು ಕಾನೂನು ರೀತಿ.
ಇದ್ವಲ್ಲ.
ಪೊಲೀಸಿಗೆ.